ಈ ಶಾಂತಿ ಸದನ ವಿಷಯದಲ್ಲಿ ಹೇಳ್ಬೇಕಾದ್ರೆ ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೀವಿ. ನಮ್ಮ ಹೆಸರು ಜೂಲಿಯಸ್ ಸೀಸರ್ ಅಂತೇಳಿ. ಇಲ್ಲಿ ಆವಾಗ ಇದ್ದಂಗೆ ಈಗಿಲ್ಲ ಇದು ಎಲ್ಲ. ಇದೆಲ್ಲ ಈಗ ರೋಮರ್ ಆಗ್ಯದ, ಮಾರ್ಲಾಗತ್ತಾರ ಮಾಡ್ಲಾಗತ್ತಾರ ಅಂತೇಳಿ. ಅದೇನು ನಮ್ಗೆ ಅಷ್ಟು ಇದಿಲ್ಲ. ಆದರೂ ಇದ್ರ ಬಗ್ಗೆದಾಗ ಅಷ್ಟು ಎಲ್ಲ ಸ್ಟೇ ಆರ್ಡ್ರ್ ತಂದಾರ, ಅದು ತಂದಾರ. ಹಾಂ, ಆದ್ರೆ ಮೊದ್ಲಿನಂಗೆ ಇಲ್ಲ ಈಗ ಇದೆಲ್ಲ. ಅದಕ್ಕೆ ಇಲ್ಲಿ ಬರ್ಲಾಗತ್ತಾರ ಎಲ್ಲರೂ, ಬಂದು ಡೆವಲಪ್ ಮಾಡ್ಲಾಗತ್ತಾರ ಹೊರತು ಏನಾರ ಇಲ್ಲಿಂದ ಒಯ್ಯೋದು ಇದು ಮಾಡೋದು ಅಲ್ಲ. ಇಲ್ಲಿ ಹೋಗ್ಬಾರ್ದು ಅನ್ನೋದು ತಪ್ಪು. ಇಲ್ಲೆಲ್ಲ ಬರೋರೆಲ್ಲ ಇಲ್ಲೆಲ್ಲ ಒಂದು ಮೆಂಬರ್ಸ್ ಎಲ್ಲ ಬಂದು ಇಂಪ್ರೂವ್ ಮಾಡ್ಲಾಕತ್ತಾರ, ಚೆನ್ನಾಗಿ ಮಾಡಿದ್ದಾರೆ. ಇದು ಎಲ್ಲ ಹಾಳಾಗಿತ್ತು, ಇಲ್ಲಿವರೆಗೂ ಇಷ್ಟು ಚೆನ್ನಾಗಿ ಆಗಿದೆ ಅಂತ.
ಬಟ್ ನಾವು ಬಂದಿದ್ದ ಕಡೆ ಇಷ್ಟೆಲ್ಲ ಚೆನ್ನಾಗಿ ಆಗ್ಬಿಟ್ಟದ
ಹಾಂ.
ಸರ್. ಶಾಂತಿ ಸದನ ಬಾರ್ಯದಾಗೆ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದೆವು, ಇದು ಮಾರಬಾರ್ದಂತ ಕುಂತಿದ್ದೆವು ನಾವೀಗ. ಇದು ಏನದ ಎಲ್ಲರದು ನಮ್ಮದು ಡಿ ಎಸ್ಸು ಮತ್ತು ಬಿಷಪು ಇವರೆಲ್ಲ ಇದ್ರ ಬಾರೆದಾಗ ಬಂದು ಭಾಳ ನಮ್ಗೆ ಡಿಸ್ಟರ್ಬ್ ಮಾಡ್ತಿದಾರೆ. ಮತ್ತು ಇನ್ನೊಂದು ಏನದ, ಇವರು ನಮಗೆ ಗೈರ್ ಕಾನೂನಿಂದ ನಡ್ದಾರೆ ಇವರೆಲ್ಲ.
ಜೋರಾಗಿ ಹೇಳಿ.
ನಮ್ಮ ಬಿಷಪ್ ಏನು ಮಾಡ್ತಾನೆ, ಇವರು ಒಳಗೆ ಶಾಂತಿ ಸದನ ಬರಬಾರ್ದಂತ ಮಾತಾಡ್ತಾರೆ. ಯಾಕೆ ಇವೆಲ್ಲ ಹಿಂಗೆ ಅಂತಾರೆ ಇವರು? ಇದು ನಮ್ಮ ಪ್ರಾಪರ್ಟಿ, ನಮ್ಮ ಮಿಷನ್ ಪ್ರಾಪರ್ಟಿ ಅದು ಆ್ಯಕ್ಚುಲಿ. ಡಿ ಎಸ್ನವ್ರದ್ದು ಅಲ್ಲ, ಬಿಷಪನ್ನು ಅಲ್ಲ ಇದು. ಏನು ರೀ ಇರೋದೇ ಲೋಕಲ್ ಏನದ ನಮ್ಮದು.
ಬಿಷಪ್ ಯಾರು ಸರ್?
ಬಿಷಪ್ ಎಮ್ ಎಮ್ ಕರ್ಕೆ ಅಂತ ಬರ್ತಾನೆ ಸರ್.
ಹ್ಞೂ
ಅವನು ಏನು ಮಾಡ್ತಾನೆ ಸರ್, ಇದೆಲ್ಲ ಮಾರ್ಕೊಂಡು ಹೋಗಿ ಹೋಗಿಬಿಡ್ಬೇಕಂತ ಅವ್ನ ಪ್ಲ್ಯಾನ್ ಅವನದು. ನಾವೇನು ಮಾಡಿದ್ವಿ, ಅದಕ್ಕೆಲ್ಲ ಸ್ಟ್ರೈಕ್ ಮಾಡಿದೆವು. ಲಾಸ್ಟ್ ಟೈಮ್ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಎಲ್ಲ ಸ್ಟ್ರೈಕ್ ಮಾಡಿಬಿಟ್ಟೆ ನಾವು. ಅದ್ರದ್ದು ಏನಾದರೂ ರೆಸ್ಪಾನ್ಸೇ ಬರಲಿಲ್ಲ. ಫಸ್ಟ್ ಇನ್ನೊಂದು ಏನದ ರೀ, ಇವರೆಲ್ಲ ಏನು ಮಾಡ್ತಾರೆ, ಡಿ ಎಸ್ ಟಿ ಚರ್ಚ್ನಾಗ ಹೋಗಿ ಕೂಡಬೇಡ್ರಿ, ಮೀಟಿಂಗ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ನಾವು ಏನು ಮೀಟಿಂಗ್ ಮಾಡ್ತಾಯಿಲ್ಲ, ಚರ್ಚ್ ನಡೆಸ್ತಾ ಇದ್ದೇವೆ ಅಷ್ಟೇ.
ಸರ್, ಕೆಲವೊಬ್ಬರಿಗೆ ಈ ಪ್ರಾಪರ್ಟಿ ಟೋಕನ್ ಹೋಗಿದೆ ಅಂತ ಒಂದು ರೂಮರ್ಸ್ ಇದೆ ಸರ್ ಕಲಬುರಗಿದಲ್ಲಿ.
ಟೋಕನ್ ಸರ್ ಎಲ್ಲ ಅನ್ಲೀಗಲ್
ಹ್ಞೂ
ಆಯಿತಾ, ಇನ್ಲೀಗಲ್ಲೇ ಎಲ್ಲ ನಡ್ತದೆ ಇದ್ರೊಳಗೆ. ಲೀಗಲ್ ಅಂತ ಯಾವುದೂ ಇಲ್ಲ ಅದ್ರೊಳಗೆ.
ನಿಮಗೆ ನಿಮಗೆ ಯಾಕೆ ಗೊತ್ತಾಯ್ತು ಸರ್ ಇದು?
ಹಾಂ,
ನಿಮಗೆ ಯಾಕೆ ಗೊತ್ತಾಯ್ತು?
ನಮಗೆ ಹೀಗೆ ಒಂದು ನಮ್ಮ ಬಿಷಪರು ಹಿಂಗೆಲ್ಲ ಆದರು ಅವೆಲ್ಲ ಹಿಂಗೆ ಮಾರತ್ತಿದ್ದೇವೆ ಅಂತ ಹೇಳ್ಕೊಂಡು ಸ್ಟ್ರೈಕ್ ಮಾಡಿದೆವು ಅವಾಗೆಲ್ಲ.
ಎಷ್ಟು ವರ್ಷದಿಂದ ಇದು ನೀವು ಪ್ರಾಪರ್ಟಿ ಇದ್ದಿದ್ದು ಸರ್?
ಇದು ಭಾಳ ವರ್ಷ ಆಯ್ತು ರೀ.
ಜೋಪ್ ಜೋಪಾನ ಮಾಡತ್ತೀರ?
ಹಾಂ, ಇದು ಜೋಪಾನ ಮಾಡುತ್ತೆ ನಾವು ಒಂದು ಟೂ ಇಯರ್ಸ್ ಆಯಿತು, ಎರಡು ವರ್ಷ ಆಯ್ತು ರೀ ಮಾಡ್ತಿದ್ದೇವೆ ನಾವು ಅದಕ್ಕೆ.